ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ.
ರಸ್ತೆ ಅಪಘಾತದಲ್ಲಿ ಯುವತಿ ಓರ್ವಳು ದುರಂತವಾಗಿ ಸಾವನ್ನಪ್ಪಿರುವ ಘಟನೆ ಬೆಳಕಿಗೆ ಬಂದಿದೆ. ಇನ್ನೇನು ಹದಿನೈದು ದಿನದಲ್ಲಿ ಹಸೆಮಣೆ ಏರಬೇಕಾಗಿದ್ದ ಯುವತಿ ದುರಂತವಾಗಿ ಆ, ಸಾವನ್ನಪ್ಪಿದ್ದಾರೆ. ಫೋಟೋಶೂಟ್ಗೆ ಹೋಗಬೇಕಾಗಿದ್ದವಳು ಡೈರೆಕ್ಟ್ ಮಸಣಕ್ಕೆ ಹೋಗಿದ್ದಾರೆ. ಎಸ್, ಇವತ್ತು ಲಾಸ್ಟ್ ಡೇ ಎಂದು ಆಫೀಸ್ನಲ್ಲಿ ಹೇಳಿ ತನ್ನ ಸಹೋದರನ ಜೊತೆ ಬೈಕ್ನಲ್ಲಿ ಹೋಗ್ತಾ ಇದ್ದಾಗ ಅಪಘಾತ ಸಂಭವಿಸಿರುವಂತದ್ದು. Shimogga ಹೊರವಲಯದ ದುಮ್ಮಳ್ಳಿ ಕ್ರಾಸಿನ ಸಕ್ಕರೆ ಫ್ಯಾಕ್ಟರಿ ಬಳಿ ಘಟನೆ. ಆ ಮೃತ ಯುವತಿಯನ್ನ ಕವಿತಾ ಅಂತ ಹೇಳಲಾಗ್ತಾ ಇದೆ. ಈಕೆಗೆ ಇಪ್ಪತ್ತ ಆರು ವರ್ಷ. ಇನ್ನೇನು ಹದಿನೈದು ದಿನದಲ್ಲಿ ಮದುವೆ ಕೂಡ ನಿಶ್ಚಯವಾಗಿತ್ತು. ಆದ್ರೆ ದುರಾದೃಷ್ಟವಶಾತ್ ವಿಧಿಯ ಆಟಕ್ಕೆ ಉಸಿರು ಚೆಲ್ಲಿದ್ದಾರೆ. ಇನ್ನೊಂದು ಬೈಕ್ನಲ್ಲಿ ಮಿತಿಮೀರಿದ ಲಗೇಜ್ ತುಂಬಿಕೊಂಡ ವ್ಯಕ್ತಿ ಇವರು ಹೋಗ್ತಾ ಇದ್ದ ಬೈಕಿಗೆ ತಾಗಿಸಿದ್ದಾನೆ. ಈ ವೇಳೆ ಯುವತಿಯ ಸಹೋದರ ಆ ಫುಟ್ಪಾತ್ ಮೇಲೆ ಬಿದ್ರೆ ಆಕೆ ರಸ್ತೆಗೆ ಬಿದ್ದಿದ್ಲು. ಈ ವೇಳೆ ಹಿಂದೆ ಇದ್ದ ಸಿಟಿ ಬಸ್ ಆಕೆ ಮೇಲೆ ಹರಿದಿದೆ. ಪರಿಣಾಮ ಕವಿತಾ ಸ್ಥಳದಲ್ಲೇ ಮೃತಪಟ್ಟಿದ್ದಾಳೆ.
Audio Jungle.